ತಾವೆಲ್ಲ ವೀಕ್ಷಿಸ್ತಕ್ಕಂಥ ಈ ಸ್ಥಳ ಭೂವರ ಸ್ವಾಮಿ ಅಂದರೆ KRS ಬ್ಯಾಕ್ ವಾಟರಲ್ಲಿ ಇರ್ತಕ್ಕಂತಹ ಒಂದು ಜಾಗ ಇದು. ಕಣ್ಣಿಗೆ ಕಾಣುವಷ್ಟು ನೀರು ಬ್ಯಾಕ್ ವಾಟರ್ದು, ಅದು ಅದ್ಭುತವಾಗಿದೆ ಸೀನರಿ. ಮತ್ತು ಇದೇ ಸನ್ನಿಧಿಯಲ್ಲಿ ಭೂವರಾಹ ಸ್ವಾಮಿ ಟೆಂಪಲ್ ಇದೆ. ಭೂವರಾಹ ಸ್ವಾಮಿ ಟೆಂಪಲ್ನ ವಿಶೇಷತೆ ಏನಪ್ಪ ಅಂದರೆ, ಮನೆ ಕಟ್ಟುವಂಥವರು, ಭೂಮಿಯ ವ್ಯವಹಾರಕ್ಕೆ ಸಂಬಂಧಪಟ್ಟಂಥವರು, ಭೂಮಿಗೆ ಸಂಬಂಧಪಟ್ಟಂಥ ಪ್ರತಿ ವ್ಯವಹಾರಿಕವಾಗಿ ಇಟ್ಟಿಗೆ ಮತ್ತು ಮಣ್ಣಿನ ಮೂಲಕ ಪೂಜೆ ಮಾಡಿಸಿ ಹೋದರೆ ಒಳ್ಳೆಯದಾಗ್ತದೆ ಅನ್ನುವಂತಹ ಒಂದು ರೂಢಿತನ ಇಲ್ಲಿರ್ತಕ್ಕಂಥದ್ದು. ಸುಮಾರು ನಾನು ಹತ್ತಾರು ವರ್ಷಗಳ ಹಿಂದೆ ಬಂದಂಥ ಸಂದರ್ಭದಲ್ಲಿ ಒಂದೇ ಗರ್ಭಗುಡಿ ಇತ್ತು. ಇವತ್ತು ಭಾಳ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಭಾಳ ದೊಡ್ಡ ಪ್ರಾಜೆಕ್ಟ್ ಇದು ದೇವಸ್ಥಾನದ್ದು, ಭಾಳ ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ಸಂಸ್ಕೃತಿಯ ಪ್ರಕಾರ ಇಲ್ಲಿ ತೀರ್ಥಸ್ಥಾನವನ್ನು ಕೂಡ ಮಾಡ್ಬೋದು. ಇಲ್ಲಿ ಮಣ್ಣನ್ನು ತಗೊಂಡೋಗಿ, ಇಟ್ಟಿಗೆಯನ್ನು ತಗೊಂಡೋಗಿ ಎಲ್ಲ ರೀತಿಯ ಪೂಜೆಗಳನ್ನು ಮಾಡಿಸ್ಕೊಂಡು ಮನೆ ಕಟ್ಟೋ ವ್ಯವಹಾರ ಇರ್ಬೋದು, ಭೂಮಿ ವ್ಯವಹಾರ ಇರ್ಬೋದು, ಮಾಡ್ಬೋದು. ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ BBA ವಾಯ್ಸ್ನಲ್ಲಿ.